ನಾಳೆಗೆ ಈರಮತ್ತನ ಪಂಚಾಯತಿ ಅದ ರೀ.
ಹಾ ಹಾ.
ಹ್ಞೂ,
ಎಷ್ಟನೇ ಪುಣ್ಯತಿಥಿಪ್ಪ?
ಮೂವತ್ತನೇ ಐದು ರೀ.
ಮೂವತ್ತೈದನೇ.
ಹಾಂ, ಮೂವತ್ತೈದನೇ ಪಂಚಾಯತಿ. ಹಾಂ, ಇಲ್ಲಿ ಲಿಂಗಾಯತ ನಾನು ಅವರು ಇಲ್ಲಿ ಹಳದಿಂದ ಅವರು ಎಷ್ಟಂತಂದ್ರೆ ರಾತ್ರಿ ಒಂಬತ್ತಾಗೈತಿ.
ಲಿಂಗಾಯತ ಹೇಗಿದ್ರು?
ಹಾಂ, ಇಲ್ಲಿ ಬಂದು ಮಾಡಕ್ಕೆ ನಾಲ್ಕು ದಿನ ದೇವಸ್ಥಾನ ದಿನ ನಾಲ್ಕಕ್ಕೆ ಅವನು ಸಂತ ಕಟ್ಸೀವ್ರಿ.
ಹ್ಮ್.
ಹ್ಞೂ,
ಎಲ್ಲಿ ಆಗಿದ್ದವ್ರು ಲಿಂಗಾಯತ?
ಲಿಂಗಾಯಕ ಅವ ಹಾದ್ಯಾಗ ಆಗ್ಯದ ಎಲ್ಲಿ ಆಗ್ಯದ ಅಷ್ಟು ಪಕ್ಕನೂ ಗೊತ್ತಿಲ್ಲ ರೀ. ಇಲ್ಲಿ ಹಾದೇ ಹೋಗೋರ್ದಾಗೆ ಏನೋ ಹಾನ್ರಿ ಅಂತ ಹೇಳಿದ್ರು. ಇಲ್ಲಿ ಬನ್ನಿ ಹೋಟಿಗೆ ಹೋಗಿದ್ದ.
ಹಂದಿನೂರು ಕರ್ಕೊಂಡ್ ಬಂದಿದ್ದಾರೆ.
ಹಂಗೆ ಇಲ್ಲಿ ಎಡ್ರಮಿ ತಂದು ಇಳಿಸೀವ್ರಿ.
ಹಾ ಹಾ.
ಹ್ಞೂ, ಹಂದಿನೀರಿ ಕರ್ಕೊಂಡೋಗಿ ಎಡ್ರಮಿ ಗೇಟ ಬಂದೀವಿ ಅಂತಂದ್ರೆ ಸ ಮುಂಜಾನೆ ನಾಲ್ಕಕ್ಕೆ ಬಂದೀವಿ ರೀ. ಆಯ್ತಾರ ಆಯ್ತಾರ ನಾಲ್ಕಕ್ಕೆ ಬಂದು ಸೋಮವಾರ ಚಂತನ ಹಾನ ಸೋಮವಾರ ಚಂತನ ಹಾನ ಎಂಟು ಒಂಬತ್ತಕ್ಕೆ ನಾವು ಇರ್ತೀವಿ ಅಂದೆವು.
ಹೌದು. ಹಾ ಹಾ
ನಮ್ಮ ಅಣ್ಣ ಏನಂದ, ಹಳೆ ಬೋಡ ನೀವು ಹೋರಿ, ನಾವು ಭಾಳ ಬರ್ತದೆ ಅಂತಂದರು.
ಹಾ.
ನಾವು ಮುಟ್ಟಿವಿ, ಹಂಗೆ ಹಿಂದೆ ಗಾಡಿ ತೊಗೊಂಡು ಬಂದರು.
ಓ,
ಹ್ಞೂ, ಒಂಬತ್ತಕ್ಕೆ ಅಂತಂದ್ರು ಅವರು. ಹ್ಞೂ,
ಯಾವಾಗ ಕರ್ಕೊಂಬಂದ್ರಿ ಮುತ್ತೈಗಿಲ್ಲಿ?
ಇಲ್ಲಿಗೆ ರೀ, ಇಲ್ಲಿಗೆ ನಾಗರಮಸಿ
ಇಲ್ಲಿ.
ಎರಡು ದಿನ.
ಎಂಟು ದಿನ ಇತ್ತು ರೀ.
ಹಾ ಹಾ.
ಹ್ಞೂ, ಹಾಂ ಹಾಂ ಎಂಟು ದಿನ ಇತ್ತು. ಬಿತ್ತರ ಪತ್ರ ಹಾಗೆ ಹಂಗೆ ಬಂದು ಕೂಡ ಟ್ರಾಕ್ಟ್ರ್ ತೊಗೊಂಡು ಹೋಗ್ಯಾವ್ರಿ.
ಮಳೆಗಾಲನೇ.
ಹಾಂ, ಮಳೆಗಾಲ ರೀ.
ಹಾ, ಮಳೆನೇ ಕಾಲ.
ಹಾಂ ಹಾಂ ಮಳಿನೇ ನನ್ನ ತೊಡೆ ಮೇಲೆ ಹಾಕ್ಯಾರ ಅವಾಗ.
ಹಾ ಹಾ.
ಹ್ಞೂ, ನಾನೇ ಕೂತೀನಿ ಜೀಪ್ನಾಗ, ನನ್ನ ತೊಡೆ ಮೇಲೆ ತಂದು ಹಾಕ್ಯಾರ.
ಹೌದು.
ಹ್ಞೂ,
ಇಲ್ಲಿ ಕರ್ಕೊಂಡ್ ಬಂದ್ಮೇಲೆ ಏನ್
ಏ ಒಂದೇ ದಿನ ಸೋಮವಾರ ಚಂದ ಒಂದೇ ದಿನ.
ಇಲ್ಲಿ ಮಾಡಿದ್ರು.
ಹಾಂ ಹಾಂ,
ಹಾ.
ರೀ ರುಂಬಾಲ ಅವ ಬ ಮೊದಲು ರುಂಬಾಲ್ ಸುತ್ತಿದ್ದ ಅವ.
ಹಾ.
ಅಲ್ಲಿ ನಾವು ತೋರ ಮುಂದೆ ರುಂಬಾಲ್ ಸುತ್ತಿದ್ರ ಸುಮ್ಮ ಬಕ್ಕನ ಇತ್ತು, ನಾನು ತೊಡೆ ಮೇಲೆ ಹಾಕ್ಯಾರ. ಬೆತ್ತ ಅಂತಾರ ನಾವು ಹುಡುಕಾಡ್ದೇವು, ಬೆತ್ತ ಸಿಗಲಿಲ್ಲ. ಶೀಲ ಶೀಲಾರ್ದಾಗ ನಾನು ಮುತ್ತೇನು ಹಾಂ ಅದು ಸಂಬಂಧ ಬಂದು ಅವ ಕಟ್ಟಾರ ಬೆತ್ತ.
ಹಾಂ,
ನೀನು ರಾಜ ಮೆರ್ಸ ಮೆರೆಸ್ತೀನಿ ಮಗನೇ ಅಂತ ಹೇಳಿ ಅಂದಾನ. ನಾನು ಬೆತ್ತನ ಒಮ್ಮೆ ಕಡ್ಕೊಳ್ದ್ರೆ ಕೊಡಲ್ಲ ಅಂತ ಹೇಳಿಕೆ ಇಟ್ಕೊಂಡಾನ. ಯಾಕಿಲ್ಲ ಅಂತ ಬಿಟ್ಟು ಅವು ಕಾಲನ್ನು ಸಿಗ್ತಾರಂದ್ರೆ ಒಬ್ಬ ಸಾಹುಕಾರ ತೊಗೊಂಡಿದ್ದ, ಒಟ್ಟು ಮುರಿದು ಕಸ್ಕೊಂಡು ಬಂದೀವಿ, ಬಿಟ್ಟಿಲ್ಲ.
ಹಾ.
ಹ್ಞೂ, ಅವು ಬಾದರಕ್ಕೆ ಇಲ್ಲೇ ಮಡ್ದಾಗಿ ತಂದಿಟ್ಟಿವಿ.
ಎಲ್ಲಿ ಪಾತ್ರ?
ಇಲ್ಲೇ ಮಡ್ದಾಗ ಇಟ್ಟಿವಿ, ಗದಿ ಮೇಲೆ ಇಟ್ಟಿವಿ. ಅವ ಅವ್ರಿಗೆ ಇವ್ರು ಇಟ್ಟಿಲ್ರಿ.
ಇಲ್ಲ.
ಹಾಂ, ಕಡ್ಕೊಳ್ಳೋರು ಮತ್ತೆ ಹಿಂಗೆ ಹಂಗೆ ಏನ್ರಿ ಅಂತಾರ ಅಂತ ಹೇಳಿಕೆ ಅವ ಮೊದಲೇ ಹೇಳಿದ್ದ. ಏನೋ ತಾ ಮಾತು ಬೆಳೆದ್ಕ ಮೊದಲೇ ಹೇಳಿದನ್ರಿ ಅವ.
ಹಾ ಹಾ.
ಹಾಂ, ಅವ ನಾವು ಗದಿ ಮೇಲೆ ಇಟ್ಟಿವಿ. ಹಾಂ, ಗದಿ ಮೇಲೆ ಇಟ್ಟಿವಿ.
ಹ್ಮ್ ನೋಡ್ರಿ ಇಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇರೋದು. ಸೊ ನಾಳೆ ವೀರೇಶ್ವರ ಶಿವಗಳ ಪುಣ್ಯಾರಾಧನೆ ಅಲ್ಲ, ಹಾಗಾಗಿ ನೋಡ್ರಿ ಆ ಟೆಂಟೆ ಮುಖಾಂತರ, ಬಸ್ಸಿನ ಮುಖಾಂತರ ಈ ಕಡೆ ಸೌಕರ್ಯ ಕೂಡ ಉಂಟು, ಬರ್ಬೋದು ಭಕ್ತಾದಿಗಳು. ನೋಡ್ರಿ ಎಲ್ಲರೂ ಸಹಿತ ಆಗಮಿಸ್ತಿದ್ದಾರೆ. ಇವತ್ತು ಸಂಜೆಗೆ ಎಲ್ಲರೂ ಸಹಿತ ಬರ್ತಾರೆ. ಸೊ ನಾಳೆಯಿಂದ ಸಾಯಂಕಾಲದವರೆಗೂ ಅತ್ಯಂತ ವಿಜೃಂಭಣೆಯಿಂದ ಇರ್ತದೆ. ನಾಡಿನ ನಾನಾ ಭಾಗಗಳಿಂದ ಬರುವಂತ ಭಕ್ತರು. ಸ್ವಲ್ಪ ಡೇಟ್ ಸಾರಿ ಚೇಂಜ್ ಮಾಡಿದ್ರಲ್ಲ, ಒಂದ್ಸಲ ಅಡ್ವಾನ್ಸ್ ಹೇಳಿದ್ರು ಮತ್ತೆ ಚೇಂಜ್ ಮಾಡ್ರಿ ಡೇಟ್, ಹಂಗಾಗಿ ಭಾಳ ಚೆನ್ನಾಗಿ. ಹೌದು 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 ನಿನ್ಕಂಗಿಲ್ರ ನಿನಕ್ ಆಯ್ ನೋಡು, ಆಯ್ ನಿಂತಲ್ಲೇ. ಸ್ನೇಹಿತರು ಕೇಳಿದ್ರಲ್ವಾ? ಸೊ ನಾಳೆ ದಿನ ಪೂಜ್ಯ ಶ್ರೀ ವೀರೇಶ್ವರ ಶಿವಯೋಗಿಗಳ ಮೂವತ್ತೈದನೇ ವರ್ಷದ ಪುಣ್ಯಾರಾಧನೆ ನಿಮಿತ್ತ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡು ಅಂತ ಹೇಳ್ಬಿಟ್ಟು ಬೆಳಗಿನ ಜಾವ ಸಹಸ್ರ ಬಿಲ್ವಾರ್ಚನೆ ಆಗಿರ್ಬೋದು, ಆ, ಅಭಿಷೇಕ ಆಗಿರ್ಬೋದು, ಹೀಗೆ ಬೆಳಗಿನ ಜಾವ ಮುಗಿದ ನಂತರ ತದನಂತರ ಸಾಯಂಕಾಲ ಮಂಗಳಾರತಿ ಮಾಡೋದ್ರ ಮುಖಾಂತರ ಪ್ರಸಾದಕ್ಕೆ ಚಾಲನೆ ನೀಡಲಾಗ್ತದೆ. ಜೊತೆಗೆ ಏನಪ್ಪಾ ಅಂದ್ರೆ ತಾವಿಲ್ಲಿ ನೋಡಬಹುದು ಈ ಒಂದು ಗದ್ದಿಗೆ. ಸೊ ಮೇನ್ ಏನ ಮುಖ್ಯವಾಗಿ ಮೊದಲ ಗದ್ದಿಗೆ ಕಟ್ಟಿದ್ರಲ್ಲ, ಆ ಗದ್ದಿಗೆ ಮೇಲಿರ್ತಕ್ಕಂಥ ಲಿಂಗ ಇದು. ಇವಾಗ ಇದನ್ನ ಇಲ್ಲಿ ಇರಿಸಲಾಗಿದೆ. ನ- ಇವಾಗ ತಾವು ನೋಡ್ಬೋದು ಅಲ್ಲಿ ಮೇಲ್ಗಡೆ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಮೂರ್ತಿ ಕೂಡ ಪ್ರತಿಷ್ಠಾಪನೆ ಮಾಡಿದ್ದನ್ನ ತಾವು ಆಲ್ರೆಡಿ ಚಾನಲ್ ನೋಡಿದಾರ. ಈ ಒಂದು ಮೂರ್ತಿ ಇದು ರೀಸೆಂಟ್ ಆಗಿ ಕೂಡಿಸಿದಂತ ಮೂರ್ತಿ, ಓಕೆನಾ? ಅದರಂತೆ ತಮ್ಮ ತಿಳಿಸಿರುವ ಹಾಗೆ ಕಡಕೋಳ ಶ್ರೀ ಮಡಿವಾಳೇಶ್ವರ ಶಿವಯೋಗಿಗಳ ಮಹಾಮಠ ಮಠದ ಪಕ್ಕದಲ್ಲಿರ್ತಕ್ಕಂಥ ಈ ಒಂದು ವೀರೇಶ್ವರ ಶಿವಯೋಗಿಗಳ ಕರ್ತೃಗದ್ದಿಗೆ ನಾಳೆ ದಿನ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉಂಟು. ಹಾಗೆಯೇ ಸಾಯಂಕಾಲ ಮಡಿವಾಳೇಶ್ವರ ಶಿವಯೋಗಿಗಳ ಮಹಾಪುರಾಣದ ದ್ವಿತೀಯ ಮುದ್ರಣವಾಗಿರ್ತಕ್ಕಂಥ ಪುಸ್ತಕ ಬಿಡುಗಡೆ ಸಹ ಉಂಟು. ಸಾಯಂಕಾಲ ಅದ್ಭುತವಾದಂಥ ಕಾರ್ಯಕ್ರಮ ಇರ್ತದೆ. ಜೊತೆಗೆ ಬೆಳಗ್ಗೆ ಜಾವದವರೆಗೂ ಹಲವಾರು ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ಜರುಗ್ತದೆ. ಅದರಲ್ಲೂ ಕೂಡ ಎಸ್ಪೆಷಲ್ ಆಗಿ ನಮ್ಮ ಕಡಕೋಳ ಮಡಿವಾಳಪ್ಪನವರ ತತ್ವ ಪದಗಳ ಸುರಿಮಣ ಅಂತಲೇ ಹೇಳ್ಬೋದು. ಹೀಗಾಗಿ ಸೊ ತಾವೆಲ್ಲರೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಇಂಥ ಒಂದು ಅದ್ಭುತ ಕ್ಷಣವನ್ನ. ಎಲ್ಲರೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ವಿನಂತಿಯನ್ನು ತಿಳಿಸ್ತಾ ಮತ್ತೆ ಇದೇ ರೀತಿ ನೆಕ್ಸ್ಟ್ ಬಿಡಲ್ಲಿ ಸಿಗ್ತೀನಿ. Until then bye bye, take care, thank you so much.
ಕಡಕೋಳಲ್ಲಿ ನಾಳೆ ವಿಶೇಷವೇನೆಂದರೆ ಮೂವತ್ತೈದನೇ ಪುಣ್ಯತಿಥಿ ಇರೋದಂದ್ರೆ ಶ್ರೀ ಗುರು ವೀರೇಶ್ವರ ಶಿವಯೋಗಿಗಳ ನಾಳೆ ಪುಣ್ಯತಿಥಿ ಇದೆ. ದಯವಿಟ್ಟು ಎಲ್ಲ ಸರ್ವ ಭಕ್ತಾದಿಗಳು ಬರ್ಬೇಕಂತ ವಿನಂತಿ. ಏ ಸೀದಾ ಹಿಡ್ಕೊಂಬಾರೋ.
ಎಷ್ಟಿದೆ ಆಯ್ತು ಹಾಂ thanks. ಬಡ ಬಾ.
ನೋಡ್ಬೋದು ವೀರೇಶ್ವರ ಬ್ಯಾನರನ್ನು ನೋಡ್ಬೋದು ನೀವು.
ಹ್ಞೂ ಗಾಳಿ ಬಡ.
ಶ್ರೀ ಗುರು ಶ್ರೀ
ಅದೇ ಹಂಗಲ್ಲ ಅಲ್ಲ ನಾ ನಾ ಹಿಂಗೆ
ನಿಮ್ಮ ಆಯಿ ಮತ್ತೆ
ಇಲ್ಲ, ಪೂಜ್ಯ ಶ್ರೀ ವೀರೇಶ್ವರ ದೇವಿಗಳ ನಾಳೆ ಪುಣ್ಯಾರಾಧನೆ ಪುಣ್ಯಾರಾಧನೆ ಭಕ್ತಾದಿಗಳು ಬರಬೇಕು.
ಪುಣ್ಯ ಅದನೆ ಪುಣ್ಯಾರ ಎಲ್ಲಿ ಬರ್ಬೇಕು?
ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಹ್ಞೂ ಅಣ್ಣ ಭಾರಿ ಮಾತಾಡ್ತಾಣ. ಇಂಥ ಕೇಕ್ ಸರ್ ಹುಡ್ಕೊಳತ್ಯ ಯಾಕೆ ಹೀರೋ ನೀನೇ ಹೀರೋ ಬಾ.
ಸಿದ್ರಕೇರಿ ಈ ತರ ಮಾತಾಡ್ಬೇಕು ಸಿದ್ರಕೇರಿ.
ಅಲ್ಲಿ ಅಲ್ಲಿ ಮಾತಾಡಕ್ ಎಲ್ಲರಿಗೂ ಬರ್ತದೆ. ಬಾಯ್ಲಿ ಬಾಯ್.
ಅದೇ ಅದಕ್ಕೆ.